ಅಮೆರಿಕದಲ್ಲಿ ಒಂದು ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸಿಕೊಂಡು ಹತ್ತಾರು ವರ್ಷ K R S ಪಕ್ಷ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಂತೇಳಿ
ಇವ್ರಿಗೆಲ್ಲ ಕರಪತ್ರ ಕೊಡು.
ಕೊಡಿ, ಎಲ್ಲರೂ ಕೊಡಿ. ಅವರು ತಮ್ಮ ವೃತ್ತಿಯನ್ನ ತ್ಯಜಿಸಿ ಈ ನಾಡನ್ನ ಒಂದು ಇರುವಂತಹ ಒಂದು ಕೆಟ್ಟ ರಾಜಕೀಯ ವರ್ತನೆಯನ್ನ ನೋಡಿ ಈ ನಮ್ಮ ನಾಡಿಗೆ ಏನಾದರೂ ಒಂದು ನನ್ನಿಂದ ಕೊಡುಗೆಯನ್ನು ಕೊಡಬೇಕು, ಒಳ್ಳೆಯ ಯುವಕರ ತಂಡವನ್ನ ಕಟ್ಟಬೇಕು, ಒಂದು ಸಮೃದ್ಧ ಸಮಾಜವನ್ನ ಕಟ್ಟಬೇಕು ಅನ್ನೋ ಒಂದು ಉದ್ದೇಶದಿಂದ ಅವರ ವೃತ್ತಿಯನ್ನ ತ್ಯಜಿಸಿ ಬೆಂಗಳೂರಿಗೆ ಬಂದು ಅವರು ಸುಮಾರು ಹದಿನೈದು ವರ್ಷಗಳ ಕಾಲದಿಂದ ಈ ಒಂದು ಸೇವೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೆ ಈಗ ನಿಮ್ಮ ನಮ್ಮೆಲ್ಲರ ಒಂದು ಸಹಕಾರದೊಂದಿಗೆ ಅವರು ಮಾಡಿರುವಂತಹ ಒಂದು ಸೇವೆಗೆ ನಾವು ಚಿರಋಣಿಯಾಗಿರೋಣ. ದಯವಿಟ್ಟು ನೀವೆಲ್ಲ ಅವರು ನಮ್ಮ ಅಧ್ಯಕ್ಷರಿಗೆ ತುಂಬಾ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀವಿ ನಾವು. ಯಾಕೆಂದ್ರೆ ಈ ಸಮಾಜದಲ್ಲಿ ಶಾಂತಿ ನೆಮ್ಮದಿ ನೆಲೆಸಬೇಕು ಅಂತ ಏಕೈಕ ವ್ಯಕ್ತಿ ಅಂದ್ರೆ ಅವರು ನಮ್ಮ ಅಧ್ಯಕ್ಷರು. ಯಾಕೆ ನಮ್ಗೆ ಎಷ್ಟು ಹೇಳಿದ್ರು ಸಾಲಲ್ಲ ಅವ್ರ ಬಗ್ಗೆ. ದಯವಿಟ್ಟು ನೀವು ಕೂಡ ಅವ್ರ ಮತ್ತೆ ಚರ್ಚೆ ಮಾಡಿದಾಗ್ಲೇ ಗೊತ್ತಾಗೋದು. ನಮಗೂ ಕೂಡ ಅದರ ಅನುಭವ ಇರಲಿಲ್ಲ, ನಾವು ಅನುಭವ ತಗೊಂಡಿದ್ದೀವಿ. ನಮ್ಮ ಅನುಭವನ ನೀವು ತಗೋಬೇಕು ಅಂತ ಇವತ್ತು ನಾವು ನಿಮ್ ಗ್ರಾಮಕ್ಕೆ ಬಂದಿದ್ದೀವಿ. ನಮ್ಮ ಹಕ್ಕನ್ನ ಹೇಗೆ ಪಡಿಬೇಕು, ನಾವು ಹಕ್ಕುದಾರರು ಹೇಗಾಗಿದ್ದೀವಿ, ಅದ್ರ ಬಗ್ಗೆ ತುಂಬಾ ವಿವರವಾಗಿ ಹೇಳ್ತಾರೆ ನಮ್ಮ ಅಧ್ಯಕ್ಷರು. ನಾವ್ ಎಷ್ಟು ಹೇಳಿದ್ರು ತೀರ್ದು ಅವರೇ. ಅದಕ್ಕಾಗಿ ನಿಮ್ಮ ಗ್ರಾಮಕ್ಕೆ ಅವ್ರನ್ನ ಕರೆಸಿದ್ದೀವಿ. ದಯವಿಟ್ಟು ಅವ್ರನ್ನ ಅರಿಸಿ. ನಮ್ಗೆ ಹೆಚ್ಚು ಮಾತಾಡಕ್ ಬರಲ್ಲ, ನಮ್ಮ ಅಧ್ಯಕ್ಷರಿಗೆ ಕೊಡ್ತೀವಿ. ಮತ್ತೆ.
ಅವರು ನಾಗರಾಜ್ ಅಂತ ಮಂಡ್ಯದಿಂದ ಬಂದಿದ್ದಾರೆ. ಇವರೆಲ್ಲ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಬಂದಿರುವಂತವ್ರು. ಇವತ್ತು ಸುಮಾರು ಒಂದು ನಲವತ್ತು ಜನ ಇಡೀ ಕ್ಷೇತ್ರದಲ್ಲಿ, ಹೊಸೂರಲ್ಲಿ, ಬಾಡ, ಇಲ್ಲಿ ಪಕ್ಕದ ಆ, ಹಿರೇಮಣ್ಕಟ್ಟಿ, ಆ ಗಂಜಿಗಟ್ಟಿಯಲ್ಲೆಲ್ಲ ಕಾರ್ಯಕ್ರಮದಲ್ಲಿದ್ದಾರೆ. ಎಲ್ಲರೂ ಇಲ್ಲಿ ನಿಮ್ಮೂರಲ್ಲಿ ಒಂದಷ್ಟು ಜನರನ್ನ ಮಾತನಾಡಿಸಿದ್ದಾರೆ, ಹಲವಾರು ವಿಚಾರಗಳನ್ನ ಚರ್ಚೆ ಮಾಡಿದ್ದಾರೆ. ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿರುವಂತಹ ಒಂದಷ್ಟು, ಪಂಚಾಯಿತಿ ವ್ಯಾಪ್ತಿಯಲ್ಲಿರುವಂತಹ ಒಂದಷ್ಟು ಸಮಸ್ಯೆಗಳ ಬಗ್ಗೆ ಮಾತಾಡಿರಬಹುದು, ರೈತರ ಸಮಸ್ಯೆಗಳನ್ನ ಕೇಳಿರಬಹುದು. ಇವತ್ತು ತಾಯಿ ಸ್ಥಾನದಲ್ಲಿ ನಿಂತು ಪರಿ ಉದ್ಯೋಗ, ಮಕ್ಕಳಿಗೆ ಶಿಕ್ಷಣ, ಹಿರಿಯರಿಗೆ ಆರೋಗ್ಯ, ಇವೆಲ್ಲದ್ರ ಬಗ್ಗೆ ಒಂದಷ್ಟು ಚರ್ಚೆ ಮಾಡಿರ್ತಾರೆ, ತಿಳ್ಕೊಂಡಿರ್ತೀರ ಅಂತ ಭಾವಿಸ್ತೀವಿ. ನಿನ್ನೆ ಸಂಜೆ ಒಂದು ಆರು ಏಳು ಗಂಟೆ ಸುಮಾರಿನಲ್ಲಿ ನಾವು ಹನುಮರಳ್ಳಿಲಿದ್ವಿ. ಹನುಮರಳ್ಳಿಲಿದ್ದಾಗ ಕೊಟ್ಟು ಮಾಡಿಸ್ಕೊಂಡ್ ಬಂದಿದ್ದಾರೆ. ಎಲ್ಲಿ ಹೋದ್ರು ಲಂಚ, ಗ್ರಾಮ ಪಂಚಾಯತಿ ಲಂಚ, ತಾಲೂಕ್ ಆಫೀಸರ್ ಲಂಚ, ತಾಲೂಕ್ ಪಂಚಾಯತಿ ಲಂಚ. ಮಕ್ಕಳಿಗೆ ಸರಿಯಾಗಿ ಕುಡಿಯೋ ನೀರಿಲ್ಲ. ಮಳೆ ಬಂತು ಅಂದ್ರೆ ಮಕ್ಕಳು ಶಾಲೆಗೆ ಹೋಗೋದಿಕ್ಕೆ ಏನೆಲ್ಲ ಕೆಸರು ತುಂಬಿಕೊಂಡಿರುತ್ತೆ. ಎಲ್ಲಿ ಇವತ್ತು ರೈತರು ನೀವೆಲ್ಲ ಕಳೆದ ಎರಡು ತಿಂಗಳಿಂದ ಇಲ್ಲಿ ಮಳೆ, ನಾವು ಸರಿಯಾಗಿ ಎರಡು ತಿಂಗಳಿಂದ ಬಂದಿದ್ದು, ಈಗ ಒಂದು ಹತ್ತನೇ ತಾರೀಕಿಂದ ಈಚೆಗೆ ಸ್ವಲ್ಪ ಮಳೆ ಬಿಡು ಕೊಟ್ಟಿದೆ. ಅಲ್ಲಿ ತನಕ ಸುಮಾರು ಎರಡು ತಿಂಗಳು ಮುಂಗಾರಲ್ಲಿ ಗೋಂಜೋಳ ಬೆಳೀತೀರ. ಗೋಂಜೋಳ, ಸೋಯಾಬೀನು, ಶೇಂಗಾ, ಹತ್ತಿ ಇವೆಲ್ಲದಕ್ಕೂ ಜಾಸ್ತಿ ಮಳೆ ಆಯ್ತು ಅಂದ್ರೆ ಪೀಕ್ ಬರಲ್ಲ.
ಫಸಲು ಬರೋದಿಲ್ಲ. ಹಾಗಾಗಿ ರೈತರಿಗೆ ಬೆಳೆ ನಷ್ಟ ಆಗಿದೆ. ಬೆಳೆ ನಷ್ಟ ಆಗಿರೋದ್ ಕಾರಣದಿಂದಾಗಿ ಈಗ ಆ ನಷ್ಟ ಪರಿಹಾರ ಕೊಡದೇ ಇದ್ರೆ ರೈತ ಮುಂದಿನ ಬೆಳೆ ಇಡ್ತಾನ? ರೈತನಿಗಿಂತ ಇವತ್ತು ನರೇಗಾದಕ್ಕೋ ಇನ್ನೊಂದಕ್ಕೋ ಕೂಲಿಗೆ ಹೋಗೋರು ನೆಮ್ಮದಿಯಾಗಿದ್ದಾರೆ. ಇವನು ಇಪ್ಪತ್ ಸಾವಿರ ಖರ್ಚು ಮಾಡ್ತಾನೆ, ಹದಿನೈದು ಸಾವಿರ ತಗೊಳ್ತಾನೆ, ಐದ್ ಸಾವಿರ ಇವನ್ ಜೇಬಿಂದಾನೆ ಹೋಯ್ತು. ಅದೇ ತಿಂಗಳಿಗೆ ನಾಲ್ಕು ಸಾವಿರ ಐದ್ ಸಾವಿರ ದುಡಿಯೋರು ಇವನಿಗಿಂತ ರೈತನಿಗಿಂತ ಚೆನ್ನಾಗಿದ್ದಾರೆ. ರೈತ ಬೆಳೆಯೋದ್ ರಸ, ತಿನ್ನೋದು ಕಸ ಅಂತ ಒಂದು ಮಾತು. ಇವೆಲ್ಲ ಸಮಸ್ಯೆಗಳು ರೈತರದ್ದು. ಇನ್ನು ಹೆಣ್ಮಕ್ಳು ಪಾಪ ಬಹಳಷ್ಟು ಜನ ಹೆಣ್ಮಕ್ಳು ಅವ್ರ ಕೂಲಿಗೆ ಹೋಗ್ತಾರೋ, ಬೇರೆ ಬೇರೆ ಉದ್ಯೋಗ ಮಾಡ್ತಾರೋ, ಏನೋ ಮಾಡ್ಕೊಂಡು ಮನೇಲಿ ಒಂದಷ್ಟು ಜೀವನ ಮಾಡ್ತಿರ್ತಾರೆ. ಇವತ್ತು ಬಹುತೇಕ ಕೆಲವೊಂದು ಊರುಗಳಲ್ಲಿ ಗಂಡಸರು ಕುಡುಕರಾಗ್ಬಿಟ್ಟು ಹಳ್ಳಿ ಹಳ್ಳಿಲಿ ಇವತ್ತು ಕಿರಾಣಿ ಅಂಗಡಿಲಿ, ಪೆಟ್ಟಿ ಅಂಗಡಿಲಿ ಸೆರೆ ಸಿಗ್ತಾ ಇದೆ ಅಲ್ವೇನ್ರ? ಬಂದು ಮನೇಲಿ ಬಂದು ಬಡಿತಾರೆ, ರೊಕ್ಕ ಕೊಡಬೇ ಅಂತ. ಅವನ್ನು ಬಡಿತಾರೆ, ಹೆಂಡತಿನೂ ಬಡಿತಾರೆ, ತಂಗಿನೂ ಬಡಿತಾರೆ, ಆ ಬಡಿತಾರೆ. ಹಾಗಾಗಿ ಇವತ್ತು ಅದನ್ನೆಲ್ಲ ನಿಲ್ಲಿಸಿದ್ರೆ ಎಷ್ಟು ಕುಟುಂಬಗಳು ನೆಮ್ಮದಿಯಿಂದ ಬದುಕಲ್ಲ. ಅವನು ಗಂಡ ಆದವನು ಗಂಡಸಾದವನು ದುಡಿದಿದ್ರು ಪರವಾಗಿಲ್ಲ, ಕುಡಿದು ಬಂದು ಬಡಿದೇ ಇದ್ರೆ ಸಾಕು ಅಂತ ಎಷ್ಟು ಮನೆಗಳಲ್ಲಿ ಇಲ್ಲವಾ? ಬಹಳ ಮಂದಿ ಅದ ಅಲ್ವಾ? ಹಾಗಾಗಿ ಇದನ್ನೆಲ್ಲ ಈ ಸಮಸ್ಯೆಗಳಿಗೆಲ್ಲ ಪರಿಹಾರ ಕಂಡುಹಿಡಬೇಕಾಗಿರೋರು ಯಾರು? ನಮ್ಮ ಜನಪ್ರತಿನಿಧಿಗಳು. ಯಾರು ಅಂದ್ರೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ತಾಲೂಕ್ ಪಂಚಾಯತಿ ಸದಸ್ಯರು. ನಾವು ಓಟ್ ಹಾಕಿ ಯಾವನ್ ಓಟ್ ಒತ್ತಿರ್ತೀವೋ, ಯಾವನ್ ಗೆದ್ದಿರ್ತಾನೋ ಅವನು ಇದನ್ನ ಸರಿ ಮಾಡ್ಬೇಕು, ಎಂ ಎಲ್ ಎ ಆದವ್ರು. ಆದ್ರೆ ಯಾರಾದ್ರೂ ನಿಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿರ್ಲಿ, ಅಧ್ಯಕ್ಷರಿರ್ಲಿ, ಯಾರಾದ್ರೂ ಬಂದು ನಮ್ಮೂರಲ್ಲಿ ಇಂತಹ ಸಮಸ್ಯೆಗಳಿದೆ, ಇದನ್ನ ಬಗೆಹರಿಸಬೇಕು, ನಮ್ಮೂರಿನ ಹುಡುಗರು ಇಲ್ಲಿ ನೌಕರಿ ಸಿಗದೆ ಬೆಂಗಳೂರಿಗೆ ಹೋಗಿದ್ದಾರೆ, ಗೋವಾಗ್ ಹೋಗಿದ್ದಾರೆ, ಬಾಂಬೆಗೆ ಹೋಗಿದ್ದಾರೆ, ಇಲ್ಲ ಇಲ್ಲೇ ನಾವು ನೌಕರಿ ಕೊಡ್ಬೇಕಂತ ಯಾವತ್ತಾದ್ರು ಮಾತಾಡಿದಾರೆ? ನಾವ ತಾಲೂಕ್ ಆಫೀಸಲ್ಲಿ ಇಷ್ಟು ವರ್ಷಗಳಿಂದ ಅದನ್ನ ಯಾರನ್ನು ಗ್ರಾಮ ಈ ಊರುಗಳಲ್ಲಿರುವಂತವ್ರು ತಾಲೂಕ್ ಆಫೀಸ್ಗೆ ಬರಬಾರ್ದು ಅನ್ನೋ ರೀತಿಯಲ್ಲಿ ಊರಿಂದ ಹೊರಗಾಕಿದ್ದಾರೆ. ಅದೆಲ್ಲ ಸುಡುಗಾಡಲ್ಲಿ ಇಲ್ಲ ಗೌಡ್ರೆ, ಬಸ್ಸಲ್ಲಿ ಹೋದವರಿಗೆ ತಾಲೂಕ್ ಆಫೀಸ್ಗೆ ಹೋಗೋದಿಕ್ಕಾಗುತ್ತಾ? ಒಂದು ಒಂದೂವರೆ ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ಯಾಕೆ ಬಡವರು ಬರಬಾರ್ದು ತಾಲೂಕ್ ಆಫೀಸ್ಗೆ? ಶ್ರೀಮಂತರು, ಹಣವಂತರು, ಏನು ಗಾಡಿ ಇರುವಂತವ್ರು ಅವರೇ ಬರ್ಬೇಕು. ಈಗ ಸರ್ಕಾರನ ದೂರ ಮಾಡೋದ್ರ ಮೂಲಕ ನಮಗೆ ಸರ್ಕಾರದ ಸೌಲಭ್ಯಗಳು ಸಿಗ್ತಾ ಇಲ್ಲ, ಸರ್ಕಾರ ನಮಗೆ ದೂರ ಆಗ್ತಾ ಇದೆ. ಇವೆಲ್ಲದರ ಬಗ್ಗೆ ಮಾತಾಡಬೇಕು. ಇವತ್ತು ಯಾವತ್ತು ನಿಮ್ಮ ಎಂ ಎಲ್ ಎ ಯಾವತ್ತು ಬಂದು ಈ ಕೂತು ಜನರ ಮಧ್ಯೆ ಮಾತಾಡಿ ಈ ಸಮಸ್ಯೆಗಳ ಪರಿಹಾರ ಕೊಡ್ತೀನಿ ಅಂತ ಮಾತಾಡೇ ಇಲ್ಲ. ಶಾಲೆ ಅಭಿವೃದ್ಧಿ ಮಾಡಿಲ್ಲ, ಆಸ್ಪತ್ರೆ ಅಭಿವೃದ್ಧಿ ಮಾಡಿಲ್ಲ. ಇವತ್ತು ಹೆಚ್ಚು ಖರ್ಚಾಗ್ತಾ ಇರೋದು ಮಕ್ಳಿರೋರ್ಗೆ ಯಾವ್ದಕ್ಕೆ? ಶಾಲೆಗೆ, ಎರಡನೇದು ಆಸ್ಪತ್ರೆಗೆ. ಅವೆರಡೂ ಉಚಿತವಾಗಿದ್ರೆ, ಒಳ್ಳೆ ಶಿಕ್ಷಣ ನಮ್ಮ ಸ್ಕೂಲಲ್ಲಿ ಸಿಕ್ಕಿದ್ರೆ, ಒಳ್ಳೆ ಟ್ರೀಟ್ಮೆಂಟ್ ನಮಗೆ ಆಸ್ಪತ್ರೆಯಲ್ಲಿ ಸಿಕ್ಕಿದ್ರೆ ಬಡವ್ರದ್ದು ಜೇಬಲ್ಲಿ ಒಂದಷ್ಟು ದುಡ್ಡು ಉಳಿಯುತ್ತೋ ಇಲ್ಲೋ? ದುಡ್ಡು ದುಡ್ಡು ಬೆವರು ಹರಿಸಿ ದುಡ್ಡು ದುಡ್ಡು ಜೇಬಲ್ಲಿ ಉಳಿಯುತ್ತೋ ಇಲ್ವೋ? ತಿಂಗಳಾನುಗಟ್ಲೆ ಅದು ನೆಂದು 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 ಆ ಮಳೆ ಮನೆ ಬಿದ್ದಿದೆ. ಆ ಮನೆ ಬಿದ್ದಿದ್ರೆ ಆ ಮನೆ ಕಟ್ಸ್ಕೊಡ್ತೀನಿ ಅಂತ ಗ್ರಾಮ ಪಂಚಾಯತಿ ಸದಸ್ಯರು ರೊಕ್ಕ ನುಂಗರು. ಇಲ್ಲೇ ನಿಮ್ಮ ಹನುಮರಳ್ಳಿಲಿ, ಹನುಮರಳ್ಳಿಲಲ್ಲ ಪಕ್ಕದ ಹಿರೇಮಲ್ಲೂರ್ ಪ್ಲಾಟ್ ಅಲ್ಲಿ ದಾದಾಪೀರ್ ನೋ ಗೋಂದಿ ಅನ್ನುವಂತ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಮಕಾನ್ ಸಾಬ್ ಇಂದ ಜಾಫರ್ ಸಾಬ್ ಇಂದ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಒಬ್ಬೊಬ್ಬರಿಂದ ತಗೊಂಡಿದ್ದಾರೆ. ಅಲ್ಲಿ ಜಕ್ಕನಕಟ್ಟಿ ಪಕ್ಕದ ಶಿವಪುರದಲ್ಲಿ ದೇವರಾಜು ಅವ್ರ ತಾಯಿ ಹಾಕೊಂಡಿದ್ದ ಚಿನ್ನನ ಮಾರಿ ಐವತ್ ಸಾವಿರ ರೂಪಾಯಿ ಗ್ರಾಮ ಪಂಚಾಯತಿ ಸದಸ್ಯರು ಕೊಟ್ಟಿದ್ದಕ್ಕೆ ದುಡ್ಡು ಬಂತು. ಗ್ರಾಮ ಪಂಚಾಯತಿ ಸದಸ್ಯರು ಅಧ್ಯಕ್ಷರೆಲ್ಲ ಊರಿಗೆ ತಂದೆ ತಾಯಿ ಇದ್ದಂಗಿರ್ಬೇಕು ಅಲ್ವಾ? ಅದಕ್ಕೆ ಅಲ್ವಾ ನಾವು ಅವ್ರ ಊರನ್ನ ದೊಡ್ಡ ಮನುಷ್ಯರು ಅಂತ ಆಯ್ಕೆ ಮಾಡೋದು. ಮೊದ್ಲಿದ್ರು ಗ್ರಾಮ ಪಂಚಾಯತಿ ಇಲ್ಲದೆ ಇದ್ದ ಸಂದರ್ಭದಲ್ಲಿ ಊರಲ್ಲಿ ಯಾರೋ ಪಂಚರು ಅವರು ಇವರು ಅಂದ್ಕೊಂಡು ಒಂದ್ ದೊಡ್ಡ ಸ್ಥಾನದಲ್ಲಿ ನಿಂತು ಒಂದಷ್ಟು ನ್ಯಾಯ ನೀತಿ ಬಗೆಹರಿಸ್ತಾ ಇದ್ರು. ಇವತ್ತು ಆ ಅವಕಾಶ ಇಲ್ಲ, ಒಳ್ಳೇದ್, ಪರವಾಗಿಲ್ಲ, ಏನ್ ಸಮಸ್ಯೆ ಇಲ್ಲ. ಹೊಸ ಒಂದು ಪ್ರಜಾಪ್ರಭುತ್ವದಲ್ಲಿ ನಾವು ಕಟ್ಕೊಂಡಿದೀವಲ್ವಾ, ಆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವತ್ತು ಊರಿಗೆ ತಂದೆ ತಾಯಿ ಇದ್ದ ತರ ಇದ್ದು ನೋಡ್ಕೊಳ್ಬೇಕಾಗಿರೋರು ಯಾರವ? ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು. ಆ ಕೆಲಸ ಮಾಡ್ತಿದಾರಾ? ಇವತ್ತು ನುಂಗುತ್ತಿರೋರು, ಮೋಸ ಮಾಡ್ತಿರೋರು, ಲಂಚ್ಕೋರರು, ಸುಲಿಗೆ ಕೋರರು ಅಂದ್ರೆ ಅವರೇನೆ. ಅದ್ರ ಅವ್ರ ಅದ್ರ ಮೇಲೆ ಇನ್ನೊಬ್ಬ ಇದ್ದಾನೆ ಪಿ ಡಿ ಒ, ಅವನಂತೂ ಊರಿಗೆ ಬರೋದಿಲ್ಲ ನಿಮ್ಮೂರಿಗೆ ಇಲ್ಲಿರೋನು. ಇವತ್ತು ನಾನು ಪತ್ರ ಬರ್ದಿದ್ದೀನಿ, ನಾಳೆಗೆ ಅವನ ಹೆಸರೇ ಬರ್ದಿದ್ದೀನಿ ಮೊದಲನೇ ಸಾಲಲ್ಲೇ. ಈ ತರ ನಾವು ಇಂತಿಂತ ಊರುಗಳಲ್ಲಿ ಜನಸಂವಾದ ಮಾಡಿದ್ವಿ. ಕೇಂದ್ರ ಸ್ಥಾನದಲ್ಲಿರ್ಬೇಕು ಯಾರು ತಲಾಟಿಗಳು ಮತ್ತೆ ಪಿ ಡಿ ಒಗಳು. ಯಾವ ಊರಲ್ಲಿ ಆಫೀಸ್ ಇದೆಯೋ ಅದೇ ಊರಲ್ಲಿ ಬಾಡಿಗೆ ಮನೆ ಮಾಡೋಗಳನ್ನ ನಿಮ್ಗೆ ಪ್ರಸ್ತಾಪ ಮಾಡಿದೆ. ನೀವು ಈ ತರದ್ ಏನಾದ್ರು ನಿಮ್ಗೆ ಸಮಸ್ಯೆ ಹೇಳಿದ್ರೆ, ತಾಲೂಕ್ ಆಫೀಸ್ಗೆ ಹೋದಾಗ ಯಾರು ಲಂಚ ಕೇಳಿದ್ರೆ, ಗ್ರಾಮ ಪಂಚಾಯತಿ ಕಚೇರಿಗೆ ಹೋದಾಗ ಲಂಚ ಕೇಳಿದ್ರೆ, ಅಥವಾ ನಿಮ್ಗೆ ಯಾರಾದ್ರೂ ಊರಲ್ಲಿ ಎಂಡಾ ಸಾರ ಇಲ್ಲೇ ಮಾರ್ತಾ ಇದ್ದು ಊರಲ್ಲಿ ಜನ ಗಲಾಟೆ ಮಾಡ್ಕೊಳ್ಳುವಂತದ್ದು, ಮನೇಲಿ ಬಡಿತಿರೋದು ಆಗ್ತಾ ಇದ್ರೆ, ಇಂಥದ್ದೇನೇ ಇರ್ಲಿ, ಯಾವ್ದಾದ್ರು ವಿಚಾರಗಳಿರ್ಲಿ, ಮಕ್ಕಳಿಗೆ ಇವತ್ತು ಉದ್ಯೋಗ ಇಲ್ಲದ ವಿಚಾರ ಇರ್ಬೋದು, ನೌಕರಿ ಇಲ್ಲದ್ದು, ಯಾವ್ದಾದ್ರು ಸರಿ ಮಾತಾಡ್ತಾ ಹೋಗಿ ನಿಮ್ ಹೆಸರು ಹೇಳಿ ಮಾತಾಡ್ರಿ, ನಾನೆಲ್ಲ ಬರ್ಕೊಳ್ತೀನಿ. ಇವತ್ತೊಂದು ಪತ್ರ ಇಬ್ರು ಬರ್ದಿದ್ದೀನಿ, ತಹಸೀಲ್ದಾರ್ಗೆ ಮತ್ತೆ ಗ್ರಾಮ ಪಂಚಾಯತ್ ತಾಲೂಕ್ ಪಂಚಾಯತಿ ಇವಾಗೆ. ನನ್ನ ಕಂಪ್ಯೂಟರ್ ಅಲ್ಲಿ ಎಲ್ಲ ನಾನೇ ಬೆಳಗ್ಗೆ ಕೂತು ಎಲ್ಲ ಪತ್ರ ಬರೆದು ಟೈಪ್ ಮಾಡಿ ಇಟ್ಟು ಬಂದಿದ್ದೀನಿ. ನಿಮ್ಮೂರಿಂದ ಸೇರಿಸಿ ನಾಳೆಗೆ ನಾವು ಅಲ್ಲಿ ಅಭಿಯಾನ ಮಾಡ್ತೀವಿ. ಪ್ರತಿ ಬುಧವಾರ ಸಂತಿ ಯಾವತ್ತು ಶಿಗ್ಗಾವಿಲಿ? ಬುಧವಾರ. ಪ್ರತಿ ಬುಧವಾರ ಸಂತಿ ದಿವಸ ನಾವು ತಾಲೂಕ್ ಆಫೀಸಲ್ಲಿ ಬೆಳಗ್ಗೆ ಹತ್ತು ಹತ್ತುವರೆಯಿಂದ ಮಧ್ಯಾಹ್ನ ಒಂದರ ಮಠ ಇರ್ತೀವಿ. ಈ ಟಿ ಶರ್ಟ್ ಹಾಕೊಂಡಿರೋ ಕೆ ಆರ್ ಎಸ್ ಪಕ್ಷದ ಸೈನಿಕರು ಅಲ್ಲಿ ಮಠ ಇರ್ತಾರೆ. ಅವ್ರು ಬಂದಾಗ ನಿಮ್ಗೆ ಯಾರಿಗಾದ್ರು ಸಮಸ್ಯೆ ಇದ್ರೆ ಒಂದು ಪೈಸಾ ಲಂಚ ಇಲ್ಲದೆ ಅದೇ ಕ್ಷಣದಲ್ಲಿ ಆ ತಾಲೂಕ್ ಆಫೀಸ್ ಸಂಬಂಧಪಟ್ಟ ಕೆಲಸನ ಮಾಡಿಸ್ಕೊಳ್ಳೋ ಜವಾಬ್ದಾರಿ ನಮ್ಮದು. ಈ ಸಂದರ್ಭದಲ್ಲಿ ನಾವು ಕೆ ಆರ್ ಎಸ್ ಪಕ್ಷ ಶಿಗ್ಗಾವಿಲಿರುವಾಗ ಇಲ್ಲ ಕೆ ಆರ್ ಎಸ್ ಪಕ್ಷ ಇರ್ಬೇಕು, ಇಲ್ಲ ಲಂಚ್ ಕೋರರ್ ಇರ್ಬೇಕು. ಲಂಚ್ ಕೊಡೋರು ಇರ್ಬೇಕು, ಇಲ್ಲ ಕೆ ಆರ್ ಎಸ್ ಪಕ್ಷ ಇರ್ಬೇಕು. ನಾವಿರುವಾಗ ಲಂಚ್ ಕೋರ್ ಇದಾರೆ ಅಂದ್ರೆ ನಮ್ಗೆ ಅವಮಾನ, ನಾವು ಸಹಿಸಲ್ಲ ಅದನ್ನು. ಹಾಗಾಗಿ ಈಗ ಲಂಚ್ ಕೋರೆಲ್ಲ ಎಚ್ಚೆತ್ಕೊಂಡಿದ್ದಾರೆ. ಆದ್ರೂ ಕೆಲವೊಬ್ರು ಕದ್ದು ಮುಚ್ಚಿ ಮಾಡ್ತಾ ಇದ್ರೆ ಅವ್ರ ಪಾಠ ಕಲಿಸಿ ಜೈಲ್ಗೆ ಹಾಕ್ತೀವಿ. ಬರ್ದಿದ್ದೀನಿ, ಟ್ರ್ಯಾಪ್ ಮಾಡಿ ಜೈಲ್ಗೆ ಹಾಕ್ತೀವಿ ತಹಸೀಲ್ದಾರ್ರೆ, ನಿಮಗೆ ಗೌರವ ಬರೋದಿಲ್ಲ, ಅದು ಈ ಕೂಡಲೇ ರೆಡಿ ಮಾಡಿ ಅಂತ ಬರ್ದಿದ್ದೀನಿ. ನಾಳೆ ಕೊಡ್ತೀವಿ ಆ ಪತ್ರನ. ಇವಾಗೂ ಬರ್ದಿದೀವಿ. ಏನು ನಿಮ್ಮ ಊರಿಂದ ಬರ್ದೆ ನಾನು, ಚಾಕಾಪುರದ್ದು ಬರ್ದು. ಯಾಕಂದ್ರೆ ಮಧ್ಯಾಹ್ನ ಫೋನ್ ಮಾಡಿದ್ರು, ಇಲ್ಲಿ ಚರಂಡಿ ವ್ಯವಸ್ಥೆ ಸರಿ ಇಲ್ಲ ಅಂತ. ಆ ಬರ್ದಿದ್ದೀನಿ ನಾನು. ಆಕ್ಚುಲಿ ಪ್ರಿಂಟ್ಔಟ್ ತೆಗೆದಿದ್ರೆ ಅವ್ರು ತೋರಿಸ್ತಾ ಇದ್ದೇನೆ, ನಿಮ್ಮೂರ ಹೆಸರು ಬರ್ದು ಚ ರಸ್ತೆ ಸರಿ ಇಲ್ಲ, ಚರಂಡಿ ಸರಿ ಇಲ್ಲ ಅಂತ ಹೇಳಿ ಬರ್ದಿದ್ದೀನಿ. ಇನ್ನೇನಾದ್ರೂ ವಿಚಾರಗಳಿದ್ರೆ ನಿಮ್ಮೂರಿಂದ ಸೇರಿಸ್ತೀವಿ ಅದಕ್ಕೆ ಇನ್ನು ನೆಕ್ಸ್ಟ್. ಹಾಗಾಗಿ ಇವಾಗ ಒಬ್ಬೊಬ್ರೆ ಮಾತಾಡ್ತಾ ಹೋಗಿ ಗೌಡ್ರೆ ಮಾತಾಡಿ. ನಿಮ್ಗೇನಾದ್ರು ನಿಮ್ಮ ಊರಿನ ಸಮಸ್ಯೆಗಳೇನಾದ್ರು ಇದ್ರೆ ಹೇಳಿ. ಅಲ್ಲ ನಮ್ದು ಹೇಳ್ರಿ, ಇಲ್ಲಿ ಜನರ ಮುಂದೆ ಹೇಳ್ರಿ, ಹೇಳ್ರಿ,
ನೀನು ಇವ್ರಲ್ಲ ಮಾತಾಡ್ಬೇಕು ಸಮಸ್ಯೆ ಅವ್ರು ಊರ್ ಮಂದಿ ಹೇಳ್ತಾರೆ.
ಹೇಳವ ಹೇಳವ ನೀ ಹೇಳು. ಹಾ, ನಾನು ಇರ್ಲಿಲ್ವಲ್ಲ ಅದಕ್ಕೆ ಹೇಳ್ರಿ.
ಹಾ, ಏನ್ ಹೆಸರು ಹೇಳ್ರಿ?
ಅಲ್ಲ, ಈಗ ಮಾತಾಡಿ.
ಆ ಬರ್ಕೊಳ್ಳಿ.
ಹೇಳ್ರಿ ಇಲ್ಲಿ.
ರಾಜಾ ಸಾಬ್
ಮೈಕಿಗೆ ಕೊಡು.
ಹೇಳಿ, ಮೈಕ್ ಇಟ್ಕೊಂಡು ಹೇಳಿ.
ಮೈಕ್ ಹತ್ರ ಮೈ
ಇಲ್ಲ, ನೀವೇ ಹೇಳಿ.
ಬೋಲ.
ಇಲ್ಲ.
ಪರವಾಗಿಲ್ಲ, ಪರವಾಗಿಲ್ಲ, ಮಾತಾಡುವ. ಏನವ ಹೆಸರು?
ನನ್ನ ಹೆಸರು ರಜಿಯಾ ದಾವಲ್ ಸಾಬ್ ಹರಪನಹಳ್ಳಿ ಅಂತ.
ರಜಿಯಾ. ರಜಿಯಾ
ದಾವಲ್ ಸಾಬ್ ಹರಪನಹಳ್ಳಿ.
ಧವಲ್ ಸಾಬ್ ಹರಪನಹಳ್ಳಿ. ಅಲ್ಲಿಂದ ಬಂದಿದ್ದಾ?
ಹಾ, ಇಲ್ಲೇ ಇದೇ ಊರು ನಮ್ದು. ಅಲ್ಲಿಂದ್ರ ಬಂದಿಲ್ಲ, ನಮ್ದು ಹರಪನಹಳ್ಳಿ ಅದು.
ಅಡ್ರೆಸ್ ಹರಪನಹಳ್ಳಿ. ಅದೇ ಯಾವಾಗಲೂ ಹಿಂದಿನ ಕಾಲದಲ್ಲಿ ನೂರ್ ಇನ್ನೂರು ವರ್ಷದಿಂದ ಬಂದಿರ್ಬೋದಲ್ಲ.
ಇಲ್ಲ ಇಲ್ಲ, ಕರೆಕ್ಟ್, ನೀವು ಹೇಳೋದು ಕರೆಕ್ಟ್ ಐತ್ರಿ.
ಹಾ
ಹಾ, ನಮ್ದು ಸಮಸ್ಯೆ ಏನಂತಂದ್ರ ಚರಂಡಿ ಯಾವ ಕ್ಲೀನ್ ಇಲ್ರಿ.
ಹಾ
ಅದು ಎಷ್ಟೋ ಕಾಲ ಆಗೈತೆ, ನಾ ಒಂದ್ ಎರಡು ವರ್ಷ ಆಗೈತೆ, ಮೂರು ವರ್ಷ ಆಗೈತೆ ಅದು ಕ್ಲೀನ್ ಮಾಡಿ, ಇನ್ನೂವರೆಗೆ ಅದು ಹಂಗ ಬಿದ್ದಾವ್ರಿ.
ಚರಂಡಿ ಸ್ವಚ್ಛ ಇಡೀ ಊರಲ್ಲೇನಾ ನಿಮ್ ಬೀದಿಲ್ಲ?
ಚರಂಡಿ ನೀಟಾಗಿ ನೀರ್ ಹೋಗಾಕ ಇಲ್ಲ ಇಲ್ಲ, ಇಡೀ ಜಾಗ ಕುಡ್ದಾಗ ಹಾ ಯಾವ ಚರಂಡಿನೂ ಕ್ಲೀನ್ ಇಲ್ರಿ.
ಶಾಖಾಪುರದಲ್ಲಿ.
ಆಮೇಲೆ ಯಾವ ರಸ್ತೆನೂ ಕ್ಲೀನ್ ಇಲ್ಲ, ರಸ್ತೆ ಆಗಿದ್ದನ್ನು ಕ್ಲಿಯರ್ ಮಾಡ್ಕೊಟ್ಟಿಲ್ಲ.
ಹಾ ಹಾ
ಆಮೇಲೆ ಲೈಟಿನ ಕಂಬಕ್ಕೆಲ್ಲಾ ಇವು ಕಟ್ಕೊಂಡವ್ರಿ, ಅವು ಇದು ನಾವು ಜಾಡ ಜಾಡ ಅಲ್ಲ ಏನಂತಾರಲ್ರಿ ಇವು ಹಸಿರು ಬೇಲಿ ಎಲ್ಲಾ ಕಟ್ಕೊಂಡವ್ರಿ.
ಹಾ
ಈಗ ಹಸು ಎಲ್ಲ ಅದ್ ಮೇಯ್ಕೊಂತ ಹೋಗಿ ಹಿಡ್ಕೊಂಡ್ಬಿಟ್ರೆ ಏನ್ ಸಮಸ್ಯೆ ಆಗಲ್ಲ, ಶಾಕ್ ಆಗಲ್ಲ ರೀ.
ಲೈಟ್ ಕಂಬಗಳಿಗೆ
ಅವೆಲ್ಲಾ ಕ್ಲೀನ್ ಮಾಡಲ್ಲ. ಆಮೇಲೆ ಎರಡ್ ಕೆರಿ ಅದಾವ ಅನ್ನಕತ್ತಾರಿ ಊರಾಗ, ಅದು ಬೇಲಿ ಕಟ್ಟಿಲ್ಲ ಅವು ಕೆರಿಗೆ.
ಲೈಟ್ ಕಂಬಗಳಿಗೆ ಏನು ಇವತ್ಕೊಂಡಿವೆ,
ಆಮೇಲೆ ಬಸ್ಸಿಂದ ಏನ
ಹೌದು ಸರ್,
ಏನಂತಾರೆ,
ಹಾ ಬಳ್ಳಿ
ಹಂಬು ಹಂಬು.
ಬಳ್ಳಿ ಬಳ್ಳಿ
ಮತ್ತ ಹಸು
ಬಳ್ಳಿ.
ಬಳ್ಳಿ ಹಬ್ಬಿದೆ, ಸುರಕ್ಷತೆ ಇಲ್ಲ.
ಮೇಯ್ಕೊಂತ ಹೋಗಂಗಿಲ್ಲ ರೀ. ಆಮೇಲೆ ಈ ಕೆರಿಗೆ ಅಂತೂ ಬೇಲಿ ಇಲ್ಲ ರೀ. ಮಕ್ಕಳೆಲ್ಲ ಓಡಾಡ್ಕೊಂಡ್ ಇಲ್ಲಿ ಶಾಲೆ ಐತಿ, ಓಡಾಡ್ಕೊಂತ ಹೋಗ್ತಾವು, ಅದ್ರೆಲ್ಲ ಜವಾಬ್ದಾರಿ ಯಾರ್ರಿ? ಆಮೇಲೆ ಇವು ಎಲ್ಲಾ ಇದು ರಸ್ತೆ ಇಲ್ಲ ರೀ ನೀಟಾಗಿ ಓಡಾಡಕ. ಆಮೇಲೆ ಬಸ್ಸಿಂದ ಅಂತ ವ್ಯವಸ್ಥೆ ಏನ್ ಇಲ್ಲ ಇಲ್ಲ ರೀ. ಶಾಲಿ ಮಕ್ಕಳು ಮನಿಗ್ ಹೋಗ್ ಬಸ್ ಬಂದ್ರ ಹೋಗ್ಬೇಕು, ಇಲ್ಲಾಂದ್ರ ಮನ್ಯಾಗ ಮಕ್ಕೋಬೇಕು.
ಬಸ್ಸು ಯಾವಾಗ ಒಂದೊಂದ್ಸಲ ಬರುತ್ತಾ?
ಯಾವಾಗ ಒಂದ್ಸಲ ಅಂದ್ರೆ ಬರ್ತೈತ್ರಿ, ಅದು ಟೈಮಿಂಗ್ ಇಲ್ಲ, ಟೈಮಿಂಗ್ ಇಲ್ರಿ. ಬರೋದು ಎಷ್ಟು ಒಂಬತ್ತುವರೆಗೆ ಬರೋದು ಬಸ್, ಹತ್ತಕ್ ಬರ್ತೈತಿ, ಹನ್ನೊಂದಕ್ ಬರ್ತೈತಿ. ಅಲ್ಲಿ ಮಕ್ಳ ಪರಿಸ್ಥಿತಿ ಹೆಂಗ್ರಿ?
ಬೋರ್ಡ್ ಇಲ್ರಿ ಸರ್ ಮೊದಲ.
ಬೋರ್ಡ ಇಲ್ಲ ರೀ, ಅವ್ರು ಸ್ಟಾಪ್ ಎಲ್ಲಿ ಕೊಡ್ಬೇಕು?
ಒಂಬತ್ತಕ್ಕೆ ಬರಬೇಕಾದ ಬಸ್ಸು
ಅವ್ರು ಯಾವಾಗ ಬಿಡ್ತೈತಿ ಯಾವಾಗ ಬರ್ತಾರ್ರಿ ಅವ್ರು? ಮಕ್ಳು ಹತ್ತಿಸ್ಕೊಂಡ್ ಬರಲ್ಲ ಅವ್ರು.
ಬಸ್ಸು ಅರ್ಧ ತಾಸು ಒಂದು ತಾಸು ತಡವಾಗಿ ಬರುತ್ತೆ ಮಕ್ಕಳಿಗೆ ಸ್ಕೂಲ್ಗೆ.
ಆಮೇಲೆ ಅಲ್ಲಿ ಮೇನ್ ಕ್ರಾಸ್ಗೆ ಬೋರ್ಡ್ ಇಲ್ರಿ ನಮ್ಗ. ಅಲ್ಲಿ ಮೇನ್ ಇದು ದಾರಿ ಒಳಗ ಬೋರ್ಡ್ ಬೇಕ್ರಿ.
ಸರ್, ಊರಿಗೆ ಬೋರ್ಡ್ ಇಲ್ಲ.
ಎಂಟ್ರೆನ್ಸ್ ಊರಿಗೆ ಬೋರ್ಡ್ ಇಲ್ಲ. ಚಾಕಾಪುರ ಎಲ್ಲ ಯಾರು ಗೊತ್ತೇ ಇಲ್ಲ, ಅದೆಲ್ಲಿ ಐತಿ ಅಂತ ಕೇಳ್ತಾರ. ನಾವೇನ್ ಹೇಳ್ಬೇಕ್ರಿ? ದಿನಾ ಒಂದ್ ಹೇಳ್ಕೊಂಡ್ ಕುತ್ಕೋಬೇಕ? ಯಾವ್ದೊಂದ್ ಟೆಂಪೋಗೆ ಕೈ ಮಾಡಿದ್ರುನು ಯಾವ ಊರ್ರಿ ಅದು, ಅದೆಲ್ಲಿ ಐತಿ ಅಂತ ಕೇಳ್ತಾರ್ರಿ. ನಮ್ಗ ಬೋರ್ಡ ಇಲ್ಲ, ಬೋರ್ಡ್ ಬೇಕ್ರಿ ನಮ್ಗ. ನಾವ್ ಹೆಂಗ ಒಂದ್ ನಾನ್ ಏನು ಓದಿಲ್ರಿ, ನಾನು ಓದಿ ಏನಿಲ್ಲ, ಆದ್ರೆ ನನ್ ಬುದ್ಧಿ ಐತ್ರಿ ಹೆಂಗ್ ಮಾತಾಡ್ಬೇಕು ಅನ್ನೋದು ಕಾಮನ್ ಸೆನ್ಸ್ ಐತಿ.
ಏನು ಓದಿದ್ಯವ ರಜಿಯಾ? ಸಾಮಾನ್ಯ ಜ್ಞಾನ ಚೆನ್ನಾಗೈತವ.
ಹಾ, ನಾನ್ ಏನು ಕಲ್ತಿಲ್ರಿ, ಆದ್ರ ನಾವು ಕಲೀಲಿಲ್ಲ, ನಮ್ಮ ಮಕ್ಳು ಕಲಿಬೇಕಷ್ಟ.
ಆ ನಿನ್ ನಿನ್ ಮುಂದೆ ನಿನ್ ಮುಂದೆ ಓ ಓದಿರೋರೆಲ್ಲ ದಡ್ರೆ.
ನಾವು ಓದಿಲ್ರಿ, ಅದ ಹೇಳಾಕತ್ತೀನಲ್ಲ ಸರ್, ನಾನು ಯಾರು ಓದಿಲ್ಲ, ನನ್ಗ ಜಾನಕಾರಿ ಐತಿ ಹೆಂಗ್ ಮಾತಾಡ್ಬೇಕು ಅನ್ನೋದು.
ವೆರಿ ಗುಡ್, ವೆರಿ ಗುಡ್, ಓದ ವೆರಿ ಹಾ ವೆರಿ ಗುಡ್, ವೆರಿ
ನಾನು ಆ ಪ್ರಕಾರ ಮಾತಾಡ್ತೀನಿ. ಆಮೇಲೆ ಶಾಲಿ ಮಕ್ಕಳಿಗೆ ಎಂಟನೇ ಕ್ಲಾಸ್ ರೀ, ಹತ್ತನೇ ತನಕ ಶಾಲಿ ಮಕ್ಕಳಿಗೆ ಇದು ಇದು ಇಲ್ಲ ಇಲ್ಲ ರೀ, ಇಲ್ಲ ಇಲ್ಲ.
ಹಾ ಊರ ಊರಿನಲ್ಲಿ ಪ್ರೌಢಶಾಲೆ ಇಲ್ಲ,
ನಾವು ಮತ್ತೆ ಇದು ಇದು ಸೊಸೈಟಿನೂ ಇಲ್ಲ ಇಲ್ರಿ.
ಎಲ್ಲಿಗೆ ಹೋಗ್ಬೇಕು?
ಹನುಮಳ್ಳಿ ಹೋಗ್ಬೇಕು,
ಆ
ಹನುಮಳ್ಳಿ ರೀ.
ಅಲ್ಲಿ ಚಲ ಅಲ್ಲಿ ಶಾಲೆ ಚೆನ್ನಾಗಿದ್ಯಾ?
ಹಾ, ಅಲ್ಲಿ ಐತ್ರಿ, ಚೆನ್ನಾಗೈತಿ.
ಎಷ್ಟು ಮಕ್ಳಿದಾರೆ ಏಳನೇ ಕ್ಲಾಸಲ್ಲಿ ಇಲ್ಲಿ?
ಇಲ್ಲ ಬಾಳ ಜನ ಅದಾರ್ರಿ.
ಎಂಟು ಎಂಟನೇ ಕ್ಲಾಸ್ ತನಕ ಇದೆಯಾ?
ಹಾ, ಎಂಟು ಲಾಸ್ಟ್ ರೀ.
ಎಂಟನೇ ಕ್ಲಾಸ್ಗೆ ಯಾಕಂದ್ರೆ ಎಂಟರಿಂದ ಒಂಬತ್ತು ಅಂದ್ರೆ ಮೂವತ್ತ ನಲ್ವತ್ತು ಜನ ಇದಾರೆ ಅಂದ್ರೆ ಅಲ್ಲಿ ಪ್ರೌಢಶಾಲೆ ಮಾಡೋದಕ್ಕಾಗುತ್ತೆ. ಹಾಗೆ ಕಡಿಮೆ ಇದಿದ್ರೆ ಸರ್ಕಾರಕ್ಕೂ ಕಡಿಮೆ ಇದು ಕಷ್ಟ.
ಹಾ ಹಾ
ಅದಕ್ಕೆ ಎರಡು ಮೂರು ಊರುಗಳು ಸೇರ್ ಮಾಡ್ತಾರೆ, ಅದಕ್ಕಷ್ಟೇ ನಾವು ಕೇಳೋಣ.
ಹಾ ಹಾ ಕೇಳ್ಬೇಕು.
ಆದ್ರೆ ನ್ಯಾಯ ನ್ಯಾಯಬದ್ಧವಾಗಿರೋದನ್ನ ನಾವು ಮೊದಲು ಕೇಳೋಣ, ಆಮೇಲೆ ಮಿಕ್ಕಿದ ಸೌಕರ್ಯಗಳು ತದನಂತರ ಕೇಳೋಣ. ಹಾ
ಅದೇ ಮನಿದು ಎಷ್ಟೊಂದ್ ಜನ ಶೌಚಾಲಯ ಇಲ್ರಿ.
ಶೌಚಾಲಯ ಇಲ್ಲ.
ಹಾ, ಶೌಚಾಲಯನೂ ಇಲ್ಲ.
ಅದು ಎಲ್ಲ ಏನೋ ಸ್ಕೀಮ್ ಬಂದಿತ್ತಲ್ಲ, ಅವೆಲ್ಲ ಬ- ಬಳಸಿಲ್ವಾ ನೀವು?
ಅವಾಗ ಸ್ಕೀಮ್ ಬಂದಾಗ ಒಂದು ಸುಮ ಹಾ ನೋಡ್ ನೋಡಿ, ಈಗ ಕೇಳಕ್ ಹೋದ್ರೆ ಏನಂತಾರೆ ಅಂದ್ರೆ, ಈಗ ಹೋದ್ರೆ ಇಲ್ಲ ಮುಗೀತಮ್ಮ ಅದು ಸ್ಕೀಮ್, ಅವಾಗಿತ್ತದ ಹೋದ್ ವರ್ಷ ಇತ್ತು, ಇವತ್ತಿಲ್ಲ, ಬಂದಾಗ ಹೇಳ್ತೀವಿ ಬಂದಾಗ ಹೇಳ್ತೀವಿ ಅಂತಾರಿ, ಬಂದಾಗ ಹಾಕ್ತೀವಿ ಅಂತಾರ.
ಈಗಿಲ್ಲ, ಈಗ ಏನ್ ಮಾಡ್ಬೇಕಂತಾರೆ? ಒಂದ್ ಮನಿ ಕೇಳಾಕ ಹೋದ್ರ ಇಲ್ರಿ, ಈಗ ಬಂದಾಗ ಹಾಕ್ತೇವೆ ತಗೋಬಾ ಅಂತಾರೆ.
ಈಗ ಏನ್ ಹೇಳ್ತಾರಿ, ಈಗ ಹತ್ತ್ ಸಾವಿರ ರೂಪಾಯಿ ಹನ್ನೊಂದ್ ಎಷ್ಟು ಹನ್ನೆರಡು ರೀ.
ಈಗ ಏನ್ ಈಗ ಮತ್ತ್ ಬಡಬಗ್ರು ಏನ್ ಮಾಡ್ಬೇಕ್ರಿ ಅವ್ರು?
ಈಗ ಶೌಚಾಲಯ ಬಂದಿರೋದು ಹನ್ನೆರಡು, ಈಗ ಎಸ್ ಟಿಗೆ ಇಪ್ಪತ್ತೈತ್ರಿ, ಜನರಲ್ ಹನ್ನೆರಡು ಐತಿ.
ಹನ್ನೆರಡು.
ಹಾ, ಎಲ್ಲಾ ಕಟ್ಟಿಸ್ಕೊಂಡ್ ರೆಡಿ ಮಾಡ್ರಿ, ಫೋಟೋ ಕೊಡ್ರಿ. ಹಗ್ಲೇ ಹಗ್ಲೇ ಬರಂಗಿಲ್ಲ, ಬಿಲ್ ಆಗೈತಿ ಬಿಲ್ ಆಗೈತಿ ಅಂತ ಕೇಳಕ್ ಹೋಗ್ಬಾರ್ದಂತ ಅವ್ರಿಗೆ. ಹ್ಮ್ ನಿಮ್ಗ
ಜನರಲ್ ಹನ್ನೆರಡು ಸಾವಿರ ಇದೆ, ಆ, ಆದ್ರೆ ಎಸ್ ಟಿಗೆ ಇಪ್ಪತ್ತು ಸಾವಿರ ಇದೆ, ಜನರಲ್ ಹನ್ನೆರಡು ಸಾವಿರ ಇದೆ.
ಹಾ
ಆ ಕಂಪ್ಲೀಟ್ ಆದ್ಮೇಲೆ ಕೊಡ್ತಾರಂತ ಗ್ಯಾರಂಟಿ ಇಲ್ಲ.
ಗ್ಯಾರಂಟಿ ಇಲ್ಲ. ಅದ್ಯಾರು ಕೇಳೋದಿಲ್ಲ ಮತ್ತ. ಆಮೇಲೆ ಮನಿ ಇದು ಜಾಬ್ ಕಾರ್ಡ್ ಅಂತ ಆಗೇತ್ರಿ, ಜಾಬ್ ಕಾರ್ಡ್ ಅಂತ ಮಾಡ್ಯಾರ.
ಏಕ ಹಾ, ಮನ್ರೇಗಾದು ಗಾಂಧಿ.
ಹಾ, ಜಾಬ್ ಕಾರ್ಡ್ ಎದಕ್ ಮಾಡ್ಯಾರಿ? ಬಡವ್ರಿಗೆ ಕೆಲ್ಸ ಕೊಡ್ಲಿ ಅಂತ ಜಾಬ್ ಕಾರ್ಡ್ ಮಾಡಿರೋದು.
ಹೌದು,
ಎಲ್ಲಾರ ಮನ್ಯಾಗ ಜಾಬ್ ಕಾರ್ಡ್ ಐತಿ. ಯಾರಿಗ ಒಬ್ಬರಿಗಾದ್ರ ನಾ ಅಮೌಂಟ್ ಬಂದೈತ ಅಂತ ಕೇಳ್ರಿ, ಒಬ್ಬರಿಗೇನ ಬಂದಿಲ್ರಿ, ಒಬ್ಬರಿಗಾರ ಜಾಬ್ ಕಾರ್ಡ್.
ಹೌದಾ? ನರೇಗಾ ಕೆಲಸ ಕೊಟ್ಟಿಲ್ಲ, ನರೇಗಾ ಕೂಲಿನೇ ಇಲ್ಲ ಊರಲ್ಲಿ.
ಹಾ ಹಾ ಇಲ್ಲ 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 ಇಲ್ಲ.
ರೈತರ್ದ ಹೋಗ್ಬೇಕಲ್ರಿ ಮತ್ತೆ ಎರಡ್ ರೂಪಾಯಿಗ.
ಒಬ್ಬ ಅಯ್ಯೋ, ಅದು ನಮ್ ನಮ್ ತಂದೆ ತಾಯಿ ಕಾಲ್ನ್ಯಾಗ ಐತ್ರಿ.
ರೈತರ ಹತ್ರ ಹೋದ್ರೆ ಸಿಗುತ್ತಾ?
ಇನ್ನೂವರೆಗೆ ಆ ಜಾಬ್ ಕಾರ್ಡ್ಗೆ ಒಂದ್ ರೂಪಾಯಿನೂ ಬಿದ್ದಿಲ್ಲ.
ಅಲ್ಲ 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 ಅಲ್ಲ, ಕೆಲವೊಂದು ಸರ್ಕಾರದಲ್ಲಿ ಸ್ಕೀಮ್ ಹೇಗಿದೆ ಅಂದ್ರೆ ರೈತರು ನಮ್ಮ ಹೊಲದಲ್ಲಿ ಕೃಷಿ ಹೊಂಡ ಮಾಡೋದಿಕ್ಕೆ ಅಂತ ಹೇಳಿ ತಗೋಬಹುದು. ಆ ತರದ್ದು ಸೌಲಭ್ಯ ಇಲ್ಲ, ಆಗಿಲ್ಲ.
ಸರ್, ಏನಾಗ್ತಾ ಇದೆ ಅಂದ್ರೆ
ಒಬ್ರು ಹೊಲ್ದಾಗಿಲ್ಲ, ಯಾರ ಹೊಲ್ದಾಗಿಲ್ಲ ಅಲ್ರಿ.
ಹೌದಾ?
ಸರ್
ಆಮೇಲೆ ಇದು
ಜೆ ಸಿ ಬಿ ಕೆಲಸ ಮಾಡಿ ಜನರಿಗೆ ಕೆಲಸ ನಿರಾಕರಿಸ್ತಿದ್ದಾರೆ. ಹಾ ಹಾ
ಆಮೇಲೆ ಇದು ಇದು ಓಣಿ ಎಲ್ಲ ಗಟರ ಎಲ್ಲ ಕ್ಲೀನ್ ಮಾಡ್ಸೋದು, ಇದು ಹಸಿ ಕಸ ಒಣ ಕಸ ವಿಲೇವಾರಿ ಮಾಡೋದು, ಅದ್ರ ಡ್ರೈವರ್ ನಾನು. ಅದ್ ಎಲ್ಲಾ ಕಡೆನೂ ಆಲ್ಮೋಸ್ಟ್ ಕರ್ನಾಟಕ.
ನೀನೇ ಓಡಿಸ್ತೀನವಾ?
ಹಾ, ನಾನ ಓಡ್ಸದ್ರಿ. ಎಲ್ಲಾ ಕಡೆನೂ ಕೆಲಸ ರನ್ನಿಂಗ್ ಐತ್ರಿ.
ಹಾ,
ಆದ್ರ ಸಿಗೋಂತ ಇಲ್ಲಿ ನಮ್ಮ ಚಾಕಾಪುರದಾಗ ಮಾತ್ರ ಅದ ಕೆಲಸ ಇದು ಇಲ್ಲ.
ಯಾಕೆ
ಯಾಕಂದ್ರ ಅದ್ರ ರೊಕ್ಕ ತಿನ್ಬಿಟ್ಟಾರ.
ನಿನ್ ಗಾಡಿ ಇಲ್ವಾ? ಇದೆಯಾ?
ಗಾಡಿ ಇದೆ ರೀ, ಅದು ಇದು ರಿಪೇರಿಗೆ ನಿಂತೈತಿ. ಅದ್ ನಾನ ಈಗ ತುಂಬ್ಕೊಂಡ್ ಹೋಗ್ಬೇಕ್ರಿ.
ಸರ್ ಆ ಗಾಡಿಗೆ ನಂಬರೇ ಆಗಿಲ್ಲ ಸರ್, ನಿನ್ನೆ ಹೋಗಿದ್ವಿ.
ಅದು ಕಸದ ಘಟ್ನಿ ಕಟ್ಬೇಕು, ಕಸದ ಘಟ್ನಿ ಎಲ್ಲಿ ಕಟ್ಬೇಕ್ರಿ?
ಕಸ ಕಸ ವಿಲೇವಾರಿ ಗಾಡಿ ಕೆಟ್ಟು ನಿಂತಿದೆ ಅಲ್ವೇನವ?
ಚಾಕಾಪುರದಾಗ ಕಟ್ತೇವೆ ಅಂತ. ಹಾ,
ಈಗ ಊರಿನ ಜನ ಕಸ ಯಾರು ಕಲೆಕ್ಟ್ ಮಾಡ್ತಿದ್ದಾರೆ?
ಇಲ್ಲ, ಅಲ್ಲೇ ಬಿದ್ದೈತ್ರಿ. ಅಲ್ಲೇ ಬಿದ್ದಿದ್ಕ ಮತ್ತೆ ಇವು ಡಸ್ಟ್ಬಿನ್ ಆಗೈತಿ.
ಸರ್, ಇದು ಚಾಕಪುರ ಆಗಿಲ್ಲ, ಚರಂಡಿಪುರ ಆಗ್ಬಿಟ್ಟೈತೆ.
ಚರಂಡಿ ಪುರಾಣ ರೀ ಮತ್ತೆ ಇದ.
ಕಸ ಸಂಗ್ರಹಣೆ ಆಗುತ್ತಿಲ್ಲ ಅಲ್ವಾ?
ಹಾ,
ಓ,
ಇದು ಎಷ್ಟೋ ಮನಿ ಮನಿಯವ್ರದ್ದು ಮನಿ ಆಗಿಲ್ರಿ, ಅರ್ಧ ಅರ್ಧ ಆಗಿ ನಿಂತೈತಿ, ಬಿಲ್ ಆಗಿಲ್ರಿ. ಯಾರು
ಏನು ಯಾವ ಸ್ಕೀಮ್ ಅದು? ಮನೆ ಸ್ಕೀಮು? ಜನತಾ ಮನೆನಾ?
ಜನತಾ ಮನಿ.
ಆಶ್ರಯ. ಹಾ, ಆಶ್ರಯ ಮನೆಗಳ ಕಾಮಗಾರಿ ಅಪೂರ್ಣವಾಗಿದೆ ಅಲ್ವಾ? ಅಪೂರ್ಣ ಆಗಿದೆ. ಹಳೆಯ ಬಿಲ್ಲು ಬಂದಿಲ್ಲ, ಹಳೆಯ ಬಿಲ್ ಬಾಕಿ ಹಾಗೆ ಉಳಿದಿದೆ.
ನಡವಳಿಕೆ ಯಾರಿದಾರಲ್ರಿ.
ಹಾ, ಏನೋ ಏನೋ ಹೇಳ್ತಿರಲ್ಲವ?
ಮನಿ ಮನಿ ಬಿಲ್ ಆಗಿಲ್ರಿ ಸರ ನಮ್ದು.
ಅದೇ
ಆಶ್ರಯ ಯೋಜನೆ ಮನಿ ಇದಾರಿ.
ಬಳದಿ ಬಳದಿ ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಶಕುಂತಲಾ ಬಡಿಗೇರಿ.
ಶಕುಂತಲಾ ಬಳಿಗೇರು.
ಬಡಿಗೇರ ಬಡಿಗೇರಿ.
ಬಡಿಗೇರು. ಹಾ, ಶಕುಂತಲಾ ಬಡಿಗೇರು. ಎಷ್ಟು ನಿಮ್ಗೆ ಎಷ್ಟು ಬಿಲ್ ಆಗಿದೆ? ಎಷ್ಟು ಬಿಲ್ ಇನ್ನು ಎಷ್ಟಾಗ್ಬೇಕು?
ಇನ್ನೂ ನಾಲ್ಕು ಬಿ ಮೂರು ಬಿಲ್ ಆಗ್ಯಾವ್ರಿ. ಆಗುವುದಾದ್ರಿ ಈಗ ಒಂದ ಬಿಲ್ ಆಗೈತ್ರಿ. ಒಂದ ಬಿಲ್ ಆಗೈತ್ರಿ, ಇನ್ನೂ ಮೂರು ಬಿಲ್ ಆಗ್ಬೇಕು.
ಆಶ್ರಯ ಮನೆ ಅಲ್ವಾ? ಆಶ್ರಯ ಮನೆ ಒಂದು ಬಿಲ್ ಆಗಿದೆ, ಪೂರ್ತಿ ಆಗಿದೆ ನಿಮ್ದು ಕಾಮಗಾರಿ.
ಹಾಂ, ನಡ್ದೈತ್ರಿ ಸರ.
ಎರಡು ಬಿಲ್ ಬಾಕಿ ಇದೆ.
ಮೂರು ಬಿಲ್ ರೀ ಸರ, ಮೂರು ಬಿಲ್ ಆಗ್ಬೇಕ್ರಿ.
ಮೂರು ಇನ್ನು ಒಂದ್ ಬಿಲ್ ಆಗಿದೆ, ಮೂರು ಬಿಲ್ ಆಗ್ಬೇಕು. ಒಂದ್ ಬಿಲ್ಗೆ ಐವತ್ತು ಸಾವಿರ ಬಂದಿತ್ತಾ?
ಇಲ್ರಿ, ಇಪ್ಪತ್ತು ಬಂದಿತ್ರಿ.
ಇಪ್ಪತ್ತು ಬಂದಿತ್ತು. ಇನ್ನು ಮೂರು ಬಿಲ್ ಅಂದ್ರೆ ಎಂ ಅರವತ್ತು ಬರ್ಬೇಕಾ?
ಎಪ್ಪತ್ತೈದು ಇರೋದ್ರಿ ಅದು.
ಎಪ್ಪತ್ತೈದು ಇರೋದಾ?
ಏನಿಲ್ಲ ಏನಿಲ್ಲ.
ಅದ್ ಕೊಳ್ಳೇದಕ್ಕ ಬರವಲ್ದ್ರಿ ಮತ್ತ.
ಲಂಚ
ಅದೇನು ಕೊಟ್ಟಿಲ್ರಿ ಸರ್.
ಕೇಳ್ತಿದಾರಾ?
ಏನಿಲ್ಲ ರೀ.
ಅಲ್ಲ, ಇವ್ರು ಕೊಡಂಗಿಲ್ಲ ಅಂತ ಅವ್ರಿಗೆ ಗೊತ್ತೈತಿ.
ಬ್ಲಾಕ್ ಆಗೈತಿ ಅನ್ನತಾರ್ರಿ ಸರ್ ಅವ್ರು. ಬ್ಲಾಕ್ ಆಗೈತಿ ಅನ್ನತಾರ.
ಇವ್ರು ಕೊಡಂಗಿಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗೈತ್ರಿ. ಅವ್ರು ನನ್ ಲಂಚ ಎಲ್ಲಿ ಸಿಗ್ತೈತಲ್ಲ ಅಲ್ಲಿ ಬಾಯ್ ಬಿಟ್ಟು ಕೇಳ್ಬಿಡ್ತಾರ ಅವ್ರು.
ಹಾ.
ಲಂಚ
ಇವ್ರು ಬಾಯ್ ಬಿಟ್ಟು ಕೇಳಿದ್ರು ಕೊಡಂಗಿಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗೈತಿ.
ಲಂಚ ಕೊಡದೇ ಇರುವ ಕಾರಣ ಬಿಲ್ ಬಾಕಿ ಇದೆ.
ಹ್ಞೂ ರೀ ಸರ್.
ಗಂಗವ್ವ, ನೀಲವ್ವ,
ನೀರವ ನೀರವ ಅಂತೀವಿ ನೋಡ್ರಿ.
ನೀಲವ್ವ,
ಅಂಗಡಿ ಅಂಗಡಿ ಇಲ್ರಿ. ನಮಗನ್ಕೆ ಬಂದಂತ ನಮ್ಮ ಮುದುಕರಾದ್ರೆ ನಮ್ಮ ಮನಿನ ಇಲ್ರಿ. ಬಗ್ಗೆ ಅವ ಬಂದೇ ಇಲ್ಲ ನೋಡ್ರಿ ನಮಗನ್ಕೆ. ಗೌರ್ಮೆಂಟ್ ಇಂದ ಏನೇ ಸೌಲಭ್ಯ ಏನೇ ಇಲ್ರಿ. ಮಗನ್ ಮದ್ವೆ ಐತಿ, ಮಗ್ಗು ಸತಿ ಇಲ್ರಿ.
ಮನೆ ಮಂಜೂರಾತಿ ಆಗಿಲ್ಲ.
ಇಲ್ಲ ಇಲ್ರಿ. ನಮಗ್ ಗೌರ್ಮೆಂಟ್ ಇಂದ ಇಲ್ಲ. ಕೇಳಿರ್ ಹ್ಞೂ ರೀ ಸರ್ ಹಾಕ್ತೇವೆ ಇಲ್ಲ ಇಲ್ರಿ.
ಆಗದೆ ಇರೋದಕ್ಕೆ ನಿಮ್ಗೆ ಆಸ್ತಿ ಪಾಸ್ತಿ ಇದೆ ಅಂತ ಏನಾದ್ರು ಹೇಳ್ತಿದಾರಾ?
ಇಲ್ರಿ, ನಮ್ಗೆ ಅಷ್ಟಿನ ಇಲ್ಲ ಬಿಡ್ರಿ, ನಾವ್ ದುಡ್ಕೊಂಡ್ ತಿನ್ನೋರು.
ಕೈ, ಕಣ್ಣು, ಕಿವಿ ಏನಾದ್ರು ಸಮಸ್ಯೆ ಇದ್ರೆ
ಇದ ಕಣ್ಣ ಕಾಣವಲ್ರಿ, ಕಣ್ಣ ಪ- ಪರಿ ಬಂದೈತಿ.
ಕಣ್ಣು ಆಪರೇಷನ್ ಇಲ್ಲಿ ನೀವು ಆ ಹಾವೇರಿಯಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್, ದೊಡ್ಡ ಹಾಸ್ಪಿಟಲ್ ಇದೆಯಲ್ಲ, ಮೆಡಿಕಲ್ ಕಾಲೇಜು, ಅಲ್ಲಿ ಹೋಗಿ ತೋರಿಸ್ರಿ.
ಹ್ಞೂ ರೀ, ಹ್ಞೂ ರೀ,
ಹಾ, ತೋರಿಸ್ರಿ ಬೇಗ. ಅದು ತುಂಬಾ ಕೆಡೋದಕ್ಕೆ ಮೊದಲು ಹೋಗಿ ತೋರಿಸ್ರಿ, ಸರಿ ಹೋಗುತ್ತೆ.
ಹ್ಞೂ ರೀ.
ಹ್ಮ್ ಅದಕ್ಕೆ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲೇನ್ ರೊಕ್ಕ ಕೊಡಂಗಿಲ್ಲ.
ಅದಕ್ಕ.
ಪಂಚಾಯತಿ ಅವ್ನ ಪಿ ಡಿ ಒನೇ ಇಲ್ವಂತ ಯಾವಾಗ್ಲೂ. ಯಾ ಪಂಚಾಯತಿ ಇರೋದ್ರೆ ಯಾರು ಸದಸ್ಯರ ಸದಸ್ಯರ ಕಾರ್ಯದರ್ಶಿಗಳು ಈಗ ನಾಳೆ ಹೋಗಿ ವಿಚಾರಿಸ ವಿಚಾರಿಸ್ಬಿಟ್ಟು ಅದೇನು ಅಂತ ಮಾಹಿತಿ ತಗೊಂಡು ಯಾವ ಹಂತದಲ್ಲಿದೆ ನೀವು ಕೊಟ್ಟಿರುವಂತ ಅರ್ಜಿ. ಏನ್ ಕಾಲೇನಾಗಿದೆ? ಬಿದ್ದಿರೋದಾ?
ಮೈಕ್ ಮೈಕ್ ಇಸ್ಕೊಳ್ಳಿ ಸರ್, ಮೈಕ್ ಇಸ್ಕೊಳ್ಳಿ.
ಯಾರು ಯಾರೋ ಮಾತಾಡ್ತಿದ್ರಲ್ಲ, ಬರ ಬರ.
ಇವ್ರು ಮಾತಾಡ್ಲಿ ತಡಿ ಫಸ್ಟ್.
ಸರ್, ನಾನು ಅರ್ಜಿ ಹಾಕಿದ್ದೆ ರೀ ತ್ರಿಚಕ್ರ ವಾಹನ, ಮೂರು ಗಾಲಿ ಗಾಡಿಗೆ ತ್ರಿಚಕ್ರ ವಾಹನಕ್ಕೆ.
ಏನ್ ವಿಚಾರಕ್ಕೆ? ಹಾ, ತ್ರಿಚಕ್ರ ವಾಹನ ಕಾಲು ಇದಾಗಿದ್ಯಾ?
ಹಾಂ, ಅರ್ಜಿ ಹಾಕಿದ್ದೆ ಆಗಿದೆ.
ಹಾ, ಸರಿ ಸರಿ. ಏನ್ ಹೆಸರು?
ಅನೇಕ ಬಾರಿ ಹಾಕಿದ್ದಾರೆ. ಕುಮಾರಸ್ವಾಮಿ ಎಫ್ ಹಿರೇಮಠ.
ಹೆಸರು ಹೆಸರು
ಕುಮಾರಸ್ವಾಮಿ ಎಫ್ ಹಿರೇಮಠ.
ಕುಮಾರಸ್ವಾಮಿ ಹಿರೇಮಠ.
ಹ್ಞೂ ಸರ್, ಅನೇಕ ಬಾರಿ ಅರ್ಜಿ ಸಲ್ಲಿಸಿದ್ದೇನೆ.
ಹಾ,
ಅರ್ಜಿ ತೊಗೊಂತಾರ್ರಿ ಎಲ್ಲ ಈ ಥರ ಅಟ್ರೂಕ್ ಆಗಿ.
ಎಲ್ಲಿ ಯಾವ ಇಲಾಖೆ?
ಎಮ್ ಎಲ್ ಎ ಅವ್ರಿಗೆ ಕಳ್ಸಿದ್ದೀನಿ ರೀ, ಪಿ ಡಿ ಒ ಸರ್ ಕಳ್ಸಿದ್ದೀನಿ, ಎಲ್ಲರಿಗೂ ಕಳ್ಸಿದ್ದೀನಿ.
ಅಕ್ನಾಲೆಜ್ಮೆಂಟ್ ಆಗಿದೆ ಇದು.
ಹ್ಞೂ ಸರ್.
ಇದು ಯಾವ ಸಮಾಜ ಕಲ್ಯಾಣ ಇಲಾಖೆಗೆ ಬರ್ಬೇಕಾ?
ಹ್ಞೂ ರೀ, ಹ್ಞೂ ಸರ್.
ಏನಂತಾರೆ ಅಲ್ಲಿ?
ಇನ್ನೂ ಬಂದಿಲ್ಲ, ಗಾಡಿನೇ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಇಲ್ಲಿ ಕೇಸ್ ವರ್ಕರ್ ಎಲ್ಲಿ?
ಅಧ್ಯಕ್ಷರು ಪುಟ್ಟಪ್ಪ ಜಲದಿಯವರು.
ಕಲ್ಯಾಣ ಇಲಾಖೆ ಏನು ಅಧ್ಯಕ್ಷರು ಅವ್ರ?
ಇಲಾಖೆ ಅಧ್ಯಕ್ಷರು, ಜಿಲ್ಲಾ ಪ ಜಿಲ್ಲಾ ಅಂಗವಿಕಲರ ಅಧ್ಯಕ್ಷರು.
ಅದಕ್ಕೆ ನಮ್ಗೆ ಪುಟ್ಟಪ್ಪ ಅಂಗವಿಕಲ ಕಲ್ಯಾಣ ಇಲಾಖೆ ಪುಟ್ಟಪ್ಪ ಅಂತ.
ಅಧ್ಯಕ್ಷರು. ಹಾಂ.
ಹಾ, ಪುಟ್ಟಪ್ಪ ಏನ್ ಪುಟ್ಟಪ್ಪ?
ಹ್ಞೂ ಸರ್. ಜಲದಿ.
ಪುಟ್ಟಪ್ಪ ಆಫೀಸಲ್ಲಿ ಇರ್ತಾರೆ. ಎಷ್ಟು ಕೇಳಿದಾರೆ?
ಹ್ಞೂ. ಸಾ ಹದಿನೈದು ಸಾವಿರ ರೂಪಾಯಿ ಕೇಳ್ತಾ ಇದ್ದಾರೆ.
ಹದಿನೈದು ಸಾವಿರ ಕೇಳಿದ್ದಾರೆ.
ಹ್ಞೂ ಸರ್.
ಅವ್ರ ನಂಬರ್ ಏನಿದೆ ಗೊತ್ತಾ?
ಇಲ್ಲ ಸರ್.
ಪುಟ್ಟಪ್ಪ ನಂಬರು.
ಇಲ್ಲ.
ಹದಿನೈದು ಸಾವಿರ ಕೊಟ್ರೆ ಎಷ್ಟು ದಿವಸದಲ್ಲಿ ಕೊಡ್ತಾರಂತೆ?
ಅದು ಮೊನ್ನೆ ಎಲೆಕ್ಷನ್ ಆಗುವಾಗ ಕೇಳಿದ್ದು ಸರ್.
ಹಾ,
ಎಲೆಕ್ಷನ್ ಆದಮೇಲೆ ಗಾಡಿ ಕೊಡ್ತಾರೆ. ಹ್ಞೂ ಸರ್.
ಆದ್ರೆ ಅವತ್ತೊಂದು ಅಂಗವಿಕಲ ಕಲ್ಯಾಣ ಇಲಾಖೆ ಅಧ್ಯಕ್ಷರು ಅಂತ ಏನಂತ ಗೊತ್ತಾಗ್ಲಿಲ್ಲ ನನಗೆ. ಅದು ಸರಿ, ಅದು ಅಧ್ಯಕ್ಷರು ಅಂತ ಇರಲ್ಲ. ಆ ತಹಸೀಲ್ದಾರ್ ಬರೆಯೋ ಪತ್ರದಲ್ಲಿ ಬರಿತೀನಿ.
ಓಕೆ.
ನೀವು ನಾಳೆ ಹನ್ನೊಂದು ಗಂಟೆಗೆಲ್ಲ ಬಂದ್ಬಿಡ್ಬೇಕು ಶಿಗ್ಗಾವಿ ತಾಲೂಕು ಆಫೀಸ್ ಹತ್ರ. ನಮ್ಮವ್ರು ಬಿ ಜಿ ಕುಮಾರ್ ಅಂತ ಇರ್ತಾರೆ, ಇವ್ರು ಇದೆ ಇವರಲ್ಲಿ ಇರೋರು ಕೆಲವೊಬ್ರು ಇರ್ತಾರೆ.
ಹ್ಞೂ ಸರ್.
ಅವರು ತಹಸೀಲ್ದಾರ್ ಒಂದು ಪತ್ರ ಬರೀತಾರೆ, ಅದ್ರಲ್ಲಿ ನಿಮ್ಮ ಹೆಸರು ಬರ್ದಿರ್ತೀನಿ.
ಓಕೆ.
ಈ ತರ ಪುಟ್ಟ ಕುಮಾರಸ್ವಾಮಿ ಹಿರೇಮಠ ಚಾಕಾಪುರ ನಿವಾಸಿ ಇವರಿಗೆ ಸರ್ಕಾರದ ವತಿಯಿಂದ ಬರಬೇಕಾಗಿದ್ದ ತ್ರಿಚಕ್ರ ವಾಹನ ಅದನ್ನ ಮಂಜೂರು ಮಾಡಲು ಪುಟ್ಟಪ್ಪ ಜಲದಿ ಅನ್ನುವಂತಹ ಅಂಗವಿಕಲ ಕಲ್ಯಾಣ ಇಲಾಖೆಯ ಸಿಬ್ಬಂದಿ ಅಥವಾ ಅಧ್ಯಕ್ಷರು ಅಥವಾ ಸ್ಲ್ಯಾಶ್ ಅಧಿಕಾರಿ ಹದಿನೈದು ಸಾವಿರ ರೂಪಾಯಿ ಕೇಳಿರುತ್ತಾರೆ, ಕೊಡದೇ ಇದ್ದ ಕಾರಣಕ್ಕಾಗಿ ಮಂಜೂರಾಗಿರುವುದಿಲ್ಲ ಅಂತ ಬರೀತೀನಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಓಕೆ.
ಏನಪ್ಪಾ,
ಹ್ಞೂ.
ನೀವು ಬರ್ಬೇಕು, ನೀವು ಬಂದು ಅರ್ಜಿ ಇದನ್ನ ತಗೊಂಡ್ ಬರ್ಬೇಕು. ಹಾ,
ನೋಡ್ರಿ, ನನಗೂ ಇಪ್ಪತ್ತು ವರ್ಷ ಆತು ವನವಾಸ ಬಂದು. ಮೂರು ವರ್ಷ ಬೈಲಾಗ ಅಡ್ಗೆ ಮಾಡ್ಕೊಂಡನಿ. ಬ್ಯಾಡಪ್ಪ, ನನ್ನ ಮಕ್ಳು ಬರೋ ಅಡ್ಗೆ ನನ್ನ ಮನೆ ಕೆಡಬೇಡ, ಈ ಊರಾಗ ಮೋಸ ಐತಿ. ನಾ ಹೇಳಿ ನನಗೇನು ಪಾಪ, ನೀ ಹೇಳಿ ನಿನಗೇನು ಪಾಪ. ಕಳಬೈಲು ಒಂದಾಗ್ಬಿಟ್ಟೈತಿ. ಮರಾಠಿಯರು ಕೊಡ್ಸಿಲ್ರಿ ಮ್ಯಾಗ ಓಟ್ ಮನಿ ಸೋತೈತಿ. ಐದು ಲಕ್ಷ ತೆಗಿಸಿದಾನ. ಅದು ಹಣ ಇಲ್ಲ, ಅಕ್ಕಿ ಮ್ಯಾಗಿಂದಿಲ್ಲ, ಎರಡು ಸಾವಿರ ಬರೋದಿಲ್ಲ.
ರೇಷನ್ ಕಾರ್ಡ್ ಇದೆಯಾ?
ಆ ಐತಿ.
ರೇಷನ್ ಕಾರ್ಡ್ ಇದೆಯಾ? ಆ ರೇಷನ್ ಬರ್ತಾ ಇದೆಯಾ?
ರೇಷನ್ ಕಾರ್ಡು ಕದ್ದಾರಿ ಮನಿ ಒಡ್ದಾಗ್ರಿ.
ಯಾರು? ಎಷ್ಟು ದಿವಸ ಆಯ್ತು ಕದ್ದು?
ಬಾ ಬಾ ಒಂದು ನಾಲ್ಕೈದು ವರ್ಷ ಆತ್ರಿ, ಕೊಡ್ತಾರ ರೇಷನ್.
ರೇಷನ್ ಕೊಡ್ತಿದ್ದಾರೆ.
ಹಾಂ ಹ್ಞೂ
ಹ್ಮ್ ಸರಿ, ರೇಷನ್ ಕೊಡ್ತಿದ್ದಾರೆ. ಆ ಪಿಂಚಣಿ ಬರ್ತಿದ್ಯಾ?
ಏನೇನಿಲ್ರಿ ರೊಕ್ಕ ಬರೋದು.
ವೃದ್ಧಾಪ್ಯ ಬರಂಗಿಲ್ವ?
ಹ್ಞೂ ಹ್ಞೂ
ವೃದ್ಧಾಪ್ಯ ವೃದ್ಧಾಪ್ಯ ಬರ್ತಾ ಇಲ್ವಾ?
ಪಾಸ್ಬುಕ್ ಐತೆ.
ಪಾಸು
ವಿಚಾರಕ್ಕೆ ರಿಲೇಷನ್ ಏನಾಗ್ಬೇಕು? ಮಗನೇನಾ?
ಮಗ ಕಾಕನ ಮಗ ರೀ.
ತಮ್ಮ.
ಅವೇನ್ ಸಂಬಂಧ ರೀ, ಅವೇನ್ ಸಂಬಂಧ?
ಆ ಇವರು ಇವ್ರು ಚೆನ್ನಾಗಿದಾರಾ? ಕುಟುಂಬ ಜೋ ಚೆನ್ನಾಗಿದೆ, ಜೋರಾಗಿದೆ ಅವ್ರದ್ದು ಆಸ್ತಿ ಪಾಸ್ತಿಲಿ?
ಮಕ್ಕಳು ಓಟು ಹೋಗ್ಯಾವ್ರಿ, ಮಕ್ಕಳು ಇಲ್ದಂಗ ಆಗೈತಿ ಸಿಕ್ಕಾಪಟ್ಟೆ ಒಳಗೆ.
ಅಲ್ಲವಾ, ಈಗ ನಿನ್ಗೆ ನಿನ್ನ ವೃದ್ಧಾಪ್ಯ ವೇತನ ಅದು ಇದು ಬರ್ಬೇಕು, ಅದಕ್ಕೆ ಬ್ಯಾಂಕ್ ಅಲ್ಲೋ ಪಾಸ್ಬುಕ್ ಅಲ್ಲೋ ಅಥವಾ ಬ್ಯಾಂಕ್ ಪಾಸ್ಬುಕ್ ಅಲ್ಲೋ ಅಥವಾ ಪೋಸ್ಟ್ ಆಫೀಸ್ ಪಾಸ್ಬುಕ್ ಅಲ್ಲೋ ಇರುತ್ತೆ. ಮೊದ್ಲು ಬರ್ತಿತ್ತಾ?
ಮತ್ ಮಾತಾಕತ್ತೇನ್ರಿ ವಾರಕ್ಕೊಮ್ಮೆ.
ಆ ಮಾಡ್ಕೊಳ್ರಪ್ಪ, ಸಾಧ್ಯ ಆದ್ರೆ ಒಂದ್ಸಲ ಅವ್ರ ಫೋನ್ ನಂಬರ್ ತಗೊಂಡಪ್ಪ ಮಾತಾಡ್ತೀನಿ
ಹಾ ಇಡೀ ಊರ ನಾ ಹೇಳಿ ನನಗೇನ್ ಪಾಪ, ನೀ ಹೇಳಿ ನಿನಗೇನ್ ಪಾಪ.
ಈಗ. ಹಾ,
ಮನಿನ ಇಲ್ಲ ಅನ್ನಂಗ್ ಮಾಡ್ಯಾರಿ.
ಅವನ ತಿಂದಾನೆ.
ನಾಲ್ಕು ಸಾವಿರ ಹಂಚಿನ ಮನಿ ರೀ.
ಈಗ ಒಳ್ಳೆಯವರು ಅಂತೀರಾ, ಕೆಟ್ಟವನು ಅಂತೀರಾ? ಅಲ್ಲ, ಈ ಅಮ್ಮ ಹೇಳ್ತಿರೋದು ಸರಿನಾ?
ಹ್ಮ್ ಹೊಡಿತೇವ್ರಿ ನಾನು. ಹೊಡ್ಲಾರ್ದ ಜಗ್ ಮಂದಿ ಹೊಡ್ರ.
ಇವ್ರು ಹೇಳ್ತಿರೋದು ಕರೆಕ್ಟ್ ಇದೆಯಾ?
ಮಗನು ಹೊಡೋದು ಹೊಡೋದು ಮಗನು. ನೀ ಎಲ್ಲ ಹೊಡೆಯಲು.
ಓ ಎತ್ತಿ ಓ ಇಡೆ ಮಾತಾಡಿ.
ಆ, ದಿನ ಬಂದ್ ಬಂದ್ ಹೊಡ್ದಾನ.
ಹಾ.
ಹ್ಮ್ ಇದೇ ಮಗನ್ ಮುಂಚಿದ್ರಿ.
ನಿಮ್ ಪತ್ನಿ ಹೇಳ್ತಿರೋದು ನಿಜ ಇಲ್ಲವಾ?
ಇನ್ನು ಮುಂಗಟ್ಟೆ.
ಇಲ್ವಾ? ಅವ್ರಿಗೆ ಸ್ವಲ್ಪ ಪಿಂಚಣಿ ಗಿಂಚಣಿ ಬರುತ್ತಲ್ಲ, ಅದನ್ನ ಅವ್ರು ತಲುಪಿಸ್ಬಿಡ್ರಿ. ಅವ್ರಿಗೆ ನೂ ಸಾವಿರನೋ ಸಾವಿರದ ಐನೂರ ಬಂದ್ರೆ ಖುಷಿಯಾಗಿರ್ತಾರೆ, ತಲುಪಿಸ್ಬಿಡ್ರಿ. ಹಾ, ಅವ್ರಿಗೇನು ಯಾರು ರೈತರು ರೈತರು ಉತ್ತಾರಕ್ಕೆ ಹೋಗಿದ್ದು.